ಎಲ್ಲರಿಗೂ ನಮಸ್ಕಾರ. ಪಾವಗಡ ತಾಲೂಕಿನಲ್ಲಿ SLC ಪರೀಕ್ಷೆಯ ಮೊದಲ ದಿನ ಯಾವುದೇ ಆತಂಕವಿಲ್ಲದೆ ಉತ್ತಮವಾಗಿ ನಡೆಯಿತು. ತಾಲೂಕಿನಾದ್ಯಂತ 12 ಪರೀಕ್ಷಾ ಕೇಂದ್ರಗಳನ್ನು ಗುರುತಿಸಲಾಗಿದ್ದು, 2740 ವಿದ್ಯಾರ್ಥಿಗಳು ಪರೀಕ್ಷೆಗೆ ನೋಂದಣಿ ಮಾಡಿಕೊಂಡಿದ್ದು, ಪರೀಕ್ಷೆಯ ಮೊದಲ ದಿನ ಪತ್ರಿಕೆಯಾದ ಪ್ರಥಮ ಭಾಷೆ ಕನ್ನಡ ಪರೀಕ್ಷೆಗೆ 47 ಜನ ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದು, 2693 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. SSLC ಪರೀಕ್ಷೆ ಶುಕ್ರವಾರ ರಾಜ್ಯದಾದ್ಯಂತ ಪ್ರಾರಂಭವಾದ ಹಿನ್ನೆಲೆ DDPI Girija SSLC ಪರೀಕ್ಷಾ ಕೇಂದ್ರಗಳಾದ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೋಡ್ಗುಡ್ಡ, ಲಿಂಗದಳ್ಳಿ, ಹರಿಹರಪುರ, ಗುಂಡಾರ್ಲಹಳ್ಳಿ, ಜ್ಞಾನಬೋಧನಿ ಮತ್ತು ಶಾರದಾ ವಿದ್ಯಾಪೀಠ ಪರೀಕ್ಷಾ ಕೇಂದ್ರಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದರು. BEO ನೇತೃತ್ವದ ತಂಡ ದೊಡ್ಡಹಳ್ಳಿ, ತಿರುಮಣಿ, ವೈಎನ್ಹೊಸಕೋಟೆ ಪರೀಕ್ಷಾ ಕೇಂದ್ರಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದರು. ಪಟ್ಟಣದ ಪೊಲೀಸ್ ಠಾಣೆಯ ಎಲ್ಲ ಪರೀಕ್ಷಾ ಕೇಂದ್ರಗಳಿಗೂ ಹೆಚ್ಚಿನ ಭದ್ರತೆಯನ್ನು ಒದಗಿಸಿದರು. ವರದಿ ಮಾರುತಿ, MS media.
ನನ್ನ ಹೆಸರು ಹೇಮಲತಾ. ನಾನು VS Kannada ಸ್ಕೂಲಲ್ಲಿ ಓದ್ತಾ ಇದ್ದೀನಿ. ಈ ದಿನದಂದು ಕನ್ನಡ ವಾರ್ಷಿಕ ಪರೀಕ್ಷೆಯನ್ನು ಬರೆದಿದ್ದೇನೆ. ಈ ಪತ್ರಿಕೆಯಲ್ಲಿ ತುಂಬ ಸುಲಭವಾಗಿತ್ತು. ಎಲ್ಲರೂ ಬರೆಯುವ ರೀತಿಯಲ್ಲೇ ಇತ್ತು. ಎಲ್ಲರೂ ಬರೆದಿದ್ದಾರೆ. ಎಲ್ಲರೂ ಪಾಸ್ ಆಗಬೇಕೆಂದು ನಾನು ಭಾವಿಸುತ್ತೇನೆ.
ಅದೇಮೋ తెలీదు.